ಎನ್ಡಿಎ ಅಭ್ಯರ್ಥಿಯಾಗಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಭರ್ಜರಿ ಗೆಲುವನ್ನು ಸಾಧಿಸಿದಂತಹ ಕೆ ವಿವೇಕಾನಂದ ಅವರಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೈಸೂರು ನಗರ ಹಾಗೂ ಗ್ರಾಮಾಂತರ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ನಗರ ಬಿಜೆಪಿ ಕಚೇರಿಯಲ್ಲಿ ಅಭಿನಂದನಾ ಸಮಾರಂಭ ಏರ್ಪಡಿಸಿ ಕೆ ವಿವೇಕಾನಂದ ಅವರನ್ನ ಸನ್ಮಾನಿಸಲಾಯಿತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ ಸರ್. ಬಿಡಿ ಬಿಡಿ, ಕೈ ಬಿಡಿ, ಕೆಳಗಡೆ ಗುರು.
ಬಿಜೆಪಿ ಜಿಲ್ಲಾ ನಗರ ಅಧ್ಯಕ್ಷ ಎಲ್ ನಾಗೇಂದ್ರ ಕೆ ವಿವೇಕಾನಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ಅದಾದ ನಂತರದಲ್ಲಿ ಡೆವಲಪರ್ ಆಗಿ ಒಳ್ಳೆ ಕೆಲಸವನ್ನು ಮಾಡಿ ವಿನಾಯಕ ಡೆವಲಪರ್ಸ್ ಅಂತೇಳಿ ಸಾಕಷ್ಟು ಜನರಿಗೆ ನಿವೇಶನವನ್ನು ಕೊಟ್ಟಂತ ವ್ಯಕ್ತಿ, ಬಹಳ ಶ್ರಮಜೀವಿ. ಇವತ್ತು ನಮ್ಮೆಲ್ಲರ ಪರಿಶ್ರಮದಿಂದ ಶಿಕ್ಷಕರ ಕ್ಷೇತ್ರಕ್ಕೆ ಹೊಸದಾಗಿದ್ರು ಸಹ ಅವರ ಮನಸ್ಥಿತಿ ಹೆಂಗಿತ್ತು ಅಂದ್ರೆ, ನಮಗೆ ಶಿಕ್ಷಣ ನೀಡಿದಂತ ಗುರುಗಳ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಛಲ ಅವರಿಗೆ ಪ್ರತಿ ಕ್ಷಣದಲ್ಲೂ ಕೇಳ್ತಾ ಇದೆ.
ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಮಾತನಾಡಿ, ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸುವುದಾಗಿ ತಿಳಿಸಿ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ತಿಳಿಸಿದರು.
ನಾನು ಕೇವಲ ಇಪ್ಪತ್ತು ದಿವಸದಲ್ಲಿ ನನ್ನ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ಇದು ನನ್ನ ಶ್ರಮ ಅಲ್ಲ, ನಿಮ್ಮೆಲ್ಲರ ಶ್ರಮ. ನಾನು ಒಂದು ಗ್ರಾಮ ಪಂಚಾಯತಿಗೆ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲೂ ನಾನು ಗೆದ್ದಿಲ್ಲ. ನನ್ನಂತರಿಗೆ ಎಲ್ಲ ಹುಲಿ ಬಂದಿದೆ, ಹುಲಿ ಇದೆ, ಇಪ್ಪತ್ನಾಲ್ಕು ವರ್ಷದಿಂದ ಹುಲಿ ಮೇಲೆ ನೀನ್ ಹೆಂಗೆ ಗೆಲ್ತೀಯಾ, ಸಿಂಹ ಹುಲಿ ಇವೆಲ್ಲ ನಿಮ್ ಶಕ್ತಿಯಿಂದ ನನ್ನ ಆನೆ ತರ ನಿಲ್ಸಿದ್ರಿ. ಆನೆ ತರ ನಿಲ್ಸಿ ಈ ಗೆಲುವು ನಂದಲ್ಲ, ನಿಮ್ಮೆಲ್ಲರಿಗೂ ಅರ್ಪಿತವಾಗಿದೆ. ಎಲ್ಲ ನಾಲ್ಕು ಜಿಲ್ಲೆ ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು, ಮಾಜಿ ಎಂ ಎಲ್ ಸಿಗಳು, ಕಾರ್ಯಕರ್ತ ಬಂಧುಗಳು, ನಗರ ಪಾಲಿಕೆ ಸದಸ್ಯರು ಎಲ್ಲರೂ ಸೇರ್ಬೇಕಾಗುತ್ತೆ. ನಿನ್ನೆ ದಿನ ನಾನು ಗೆದ್ದ ತಕ್ಷಣ ನಮ್ಮ ದೊಡ್ಡ ಸಾಹೇಬರು ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ಭೇಟಿ ಮಾಡಕ್ ಹೋಗಿದ್ದೆ. ಬಾರೋ, ನೀನ್ ಮುಂದೆ ಬಾರೋ, ಯಾಕೆ ಹಿಂದೆ ಕೂತಿದ್ಯಾ, ನೀನ್ ಗೆದ್ದಿರೋದು ಹುಲಿಯಿಂದ ಗೆದ್ದಿದೀಯ ನಾವು, ಬಾ ಮುಂದೆ. ಮೂರ್ ಸತಿ ಹಿಂಗ್ ಬೆನ್ ತಟ್ಟಿದ್ರು.
ಅದು ಮುಗಿಸ್ಕೊಂಡು ಯಡಿಯೂರಪ್ಪ ಸಾಹೇಬ್ರ ಮನೆಗೆ ಹೋಗಿದ್ದೆ, ಅವನು ಭೇಟಿ ಮಾಡ್ಕೊಂಡು ಆಶೀರ್ವಾದ ತಗೊಂಡಿದ್ದೀನಿ. ಅಶೋಕಣ್ಣವರು ನಿನ್ನೆ ದಿನ ಇರ್ಲಿಲ್ಲ, ಡೆಲ್ಲಿ ಹೋಗಿದ್ರಂತೆ. ವಿಜಯಣ್ಣರು ಸಿಗ್ಲಿಲ್ಲ. ಅಶ್ವತ್ಥ ನಾರಾಯಣ ಸಾಹೇಬರು ಮನೆಗೆ ಹೋಗಿದ್ದೆ, ಅವರು ಭೇಟಿ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಇಪ್ಪತ್ತು ನಾಲ್ಕು ವರ್ಷದಿಂದ ಒಬ್ಬರೇ ಗೆದ್ಕೊ ಬರ್ತಾ ಇದ್ದಾರ, ನನಗೆ ಧೈರ್ಯ ತುಂಬಿ ನೀವು ಎಲ್ಲ ಗೆಲ್ಸಿದಿರಿ. ನಾನು ಚಿರಋಣಿಯಾಗಿ ಸದಾ ಸೇವೆ ಮಾಡೋಕ್ಕೆ ಶಿಕ್ಷಕರ ಸೇವೆ ಮಾಡ್ತೀನಿ. ನನ್ನ ಕಾರ್ಯಕರ್ತ ಬಂಧುಗಳು ಏನೇ ಕೆಲಸ ಕಾರ್ಯ ಇದ್ರು ನಾನು ಸದಾ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರು ತೋಂಟದಾರ್ಯ ಕೆ ವಸಂತ್ ಕುಮಾರ್, ಜಿಲ್ಲಾ ವಕ್ತಾರರು ಮಿರ್ಲೆ ಶ್ರೀನಿವಾಸ್ ಗೌಡ, ರೈತ ಮೋರ್ಚಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಬಿಎಂ ರಘು, ರಮೇಶ್ ಗೌಡ, ಉಪಾಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳು, ಹಿರಿಯ ಮುಖಂಡರು, ಪಾಲಿಕೆ ಸದಸ್ಯರು ಉಪಸ್ಥಿತರಿದ್ದರು.